ಏನು ಜನವರಿ 6ನೇ ತಾರೀಕು ನಂಜನಗೂಡು ಪೊಲೀಸ್ ಠಾಣೆಯ ವ್ಯಾಪ್ತಿಯ ನಂಜುಂಡೇಶ್ವರನ ದೇವಾಲಯದ ರಥದ ಬೀದಿಯ ಸುತ್ತದಲ್ಲೂ ಗೋವುಗಳ ಕಳ್ಳತನವಾಗಿತ್ತು. ಆ ವಿಡಿಯೋವನ್ನು ನೀವು ಸ್ಕಾರ್ಪಿಯೋನಲ್ಲಿ ನಟ್ಟ ನಡರಾತ್ರಿ ಬಂದು ತುಂಬಿಕೊಂಡು ಹೋಗುವಂಥದ್ದನ್ನ ನೀವೆಲ್ಲ CCTV ಫುಟೇಜ್ನ ಸಾಮಾಜಿಕ ಜಾಲತಾಣದಲ್ಲಿ, ಮಾಧ್ಯಮಗಳಲ್ಲಿ ನೋಡಿದ್ರಿ. ಆ ಕಳ್ಳರನ್ನ ಇಂದು ನಂಜನಗೂಡು ನಗರ ಪೊಲೀಸರು ಎಡೆಮುರಿ ಕಟ್ಟಿ ಬಂಧಿಸಿದ್ದಾರೆ. ಆರೋಪಿಗಳಾದಂಥ ಸಿದ್ದಿಕ್ ಪಾಷಾ ಮತ್ತು ಸುಲೇಮಾನ್ ಪಾಷಾ ಮೈಸೂರಿನ ಕೆಸರೆಯ ನಿವಾಸಿಗಳಾಗಿದ್ದು, ಇಂಥದ್ದೇ ಕೃತ್ಯದಲ್ಲಿ ಇವರು ಭಾಗಿ. ಇವರು ಗೋ ಕಳ್ಳತನ ಮಾಡೋದೇ ಇರೋ ಕಾಯಕ, ಇವರು ಹೊಟ್ಟೆಪಾಡಿಗಾಗಿಯೋ ಏನೋ ತಪ್ಪಿನಿಂದಲೋ ಮಾಡಿದಂಥ ಕೃತ್ಯ ಅಲ್ಲ. ಇವರ ಮೇಲೆ ಸಾಲು ಸಾಲು ಪ್ರಕರಣಗಳಿವೆ. ಇವರು ನಿತ್ಯ ನಿರಂತರವಾಗಿ ಗೋವುಗಳನ್ನು ಕದ್ದು ಸಾಗಿಸದೇ ಇವರ ಕಾಯಕವಾಗಿದೆ. ಇವರು ಕದ್ದಂಥ ಗೋವುಗಳನ್ನು ಮೈಸೂರಿನ ಕೆಸರೆಯಲ್ಲಿರ್ತಕ್ಕಂಥ ಉಸ್ಮಾನಿಯಾ ಬ್ಲಾಕ್ನ ಕಸಾಯಿಖಾನೆಗೆ ಸಾಗಿಸಿದ್ದಾರೆ. ಕಸಾಯಿಖಾನೆಗಳಿಗೂ ಸಹಿತ ಕೆಲವಾರು ಕಂಡೀಷನ್ಸ್ಗಳಿವೆ, ಎಂಥ ಗೋವುಗಳನ್ನು ಕಟ್ ಮಾಡಬೇಕು, ಎಂಥ ಗೋವುಗಳನ್ನು ಕಟ್ ಮಾಡಬಾರ್ದು ಅನ್ನೋಂಥದ್ದು. ಹೀಗೆ ಕದ್ದು ಸಾಗಿಸಿದಂಥ ಕರುಗಳನ್ನು ಸಹಿತ ಇದೇ ಉಸ್ಮಾನಿಯಾ ಬ್ಲಾಕ್ನ ಕಸಾಯಿಖಾನೆಯಲ್ಲಿ ಕತ್ತರಿಸಿದ್ದಾರೆ, ಮಾರಾಟ ಮಾಡಿದ್ದಾರೆ. ಅವರ ಮೇಲೂ ಕೂಡ ಪ್ರಕರಣ ದಾಖಲಾಗಿದೆ ಅಂತೇಳಿ ಪೊಲೀಸರು ಮಾಹಿತಿಯನ್ನು ಹೊರಡಿಸಿದ್ದಾರೆ. ಬಂಧಿತರು ಮತ್ತೆ ಬಂದು ಇದೇ ಕೃತ್ಯದಲ್ಲಿ ಮುಂದುವರಿತಾರಾ, ನಮ್ಮ ಕಾನೂನು ಇದಕ್ಕೆ ಯಾವ ರೀತಿಯಾದಂಥ ಶಿಕ್ಷೆಯನ್ನು ಕೊಟ್ಟು ಮುಂದುವರಿಯದೇ ಇರುವಂತೆ ತಡೆಯುತ್ತೆ ಅನ್ನೋ ಕಾದು ನೋಡಬೇಕಾಗಿದೆ ಮಿತ್ರರೇ.